ಯಾರು ಹೇಳ್ತಾರೆ ಬ್ರಾಹ್ಮಣ್ಯ ಅಂದ್ರೆ ಗಾಂಧಿ ಅಂದ್ರೆ ಬ್ರಾಹ್ಮಣ್ಯ ಕಾಂಚಿರಾಮ್ ಹೇಳ್ತಾರೆ ಗಾಂಧಿ ವಾದನೆ ಆಧುನಿಕ ಮನುವಾದ ಇವತ್ತು ಅದೇ ಗಾಂಧಿವಾದ ರೂಪದಲ್ಲಿ ಅದೇ ಮನುವಾದ ಆಧುನಿಕ ಮನುವಾದ ಯಾರ ವಾದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾದನೆ ಮನುವಾದ ಆಗಿದೆ ಬಣ್ಣ ಬಣ್ಣ ಮಾತ್ ಆಡಿದ ತಕ್ಷಣ ನಿಮ್ಮ ಯೋಜನೆಗಳು ಜನ ವಿರೋಧಿ ಇದೆ ಅದು ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನಾಪ್ಕಟ್ಟಿಕ್ ಕಾಂಗ್ರೆಸ್ ಪಕ್ಷ ಶುರುವಾಗಿದ್ದು ಯಾವಾಗ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಇನ್ನೂರ ನಲ್ವತ್ತು ವರ್ಷದಿಂದ ಯಾಕೆ ಶುರುವಾದ್ರು ಏನ್ ಬದಲಾವಣೆಗೆ ಶುರುವಾದ್ರ ಏನ್ ಪರಿವರ್ತನೆಗೆ ಶುರುವಾದ್ರ ಏನ್ ಉತ್ತಮ ಸಮಾಜಕ್ಕೆ ಶುರುವಾದ್ರ ಅಲ್ಲವೇ ಅಲ್ಲ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಶುರುವಾಗಿರೋ ಪಕ್ಷ ಅವರು ಸಿದ್ದರಾಮಯ್ಯವರು ಕೂಡ ಅಧಿಕಾರಕ್ಕ ಹಾಯಿರೋ ಪಕ್ಷ ಅವರು ಬರೀ ಅಧಿಕಾರ ಮಾತ್ರ ಅವರು ಮುಖ್ಯ ಉತ್ತಮ ಸಮಾಜ ಮುಖ್ಯ ಇಲ್ಲ ನಮ್ಮ ಮಾರ್ಗದರ್ಶಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಕೇರಿಯಾರ್ ಕಾನ್ಸಿರ ಮೂರ್ ಜನರಿಗೂ ಗೊತ್ತಿತ್ತು ಕಾಂಗ್ರೆಸ್ ಬಾಬಾ ಸಾಹೇಬ್ ಏನ್ ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾಂಗ್ರೆಸ್ ಎಲ್ಲಾರು ಸೋಸ್ಕರ ಗೊತ್ತಿತ್ತು ಗೊತ್ತಿತ್ತು ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರಲ್ಲ ಸದಸ್ಯನಾಗಲ್ಲ ಅವ್ರ ವಿರುದ್ಧ ಸೋತ್ರ ಪರವಾಗಿಲ್ಲ ಚುನಾವಣೆ ನಡೆಸ್ತೀನಿ ಅದು ಚುನಾವಣೆ ನಡೆಸ್ತೀನಿ ನೋಡಿ ಏನು ಬಹಳ ದೊಡ್ಡ ನಮ್ಮ ಜಾತಿಯವರೇ ಹೋರಾಟ ಮಾಡಿದ್ದಾರೆ ಯಾತ ಹೋರಾಟ ಮಾಡಿದರೆ ಈ ವ್ಯವಸ್ಥೆಗಳಿಗೆ ಚಂಚ ಆಗಬೇಕು ಈ ವ್ಯವಸ್ಥೆ ಗುಲಾಬರ ಆಗಬೇಕು ಈ ವ್ಯವಸ್ಥೆ ಮುಂದುವರ್ಸ್ಬೇಕು ಅಂತ ಅವರಲ್ಲ ಬರೀ ನದಿಯಲ್ಲಿ ಕುಸಿಕ ಮಣ್ಣು ಆದ್ರೆ ಇಲ್ಲಿ ಕೂತಿರೋರು ನಿಜವಾದ ಬಂಡೆಗಳು ನಿಜವಾದ ಅಸಮಾನತೆ ಓ ಅದ್ರ ವಿರುದ್ಧ ಹೋರಾಟ ಮಾಡುವವರು ನೀವೆಲ್ಲ ಬಂಡೆಗಳು ನಿಮ್ಮಿಂದಲೇ ಪರ್ಯಾಯ ಸಾಧ್ಯ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಯುವ ಸಿದ್ದರಾಮಯ್ಯ ಸರ್ಕಾರ ಈ ಅಸಮಾನತೆ ವ್ಯವಸ್ಥೆಗೆ ತುಪ್ಪ ಸುಡಿತಾ ಇದಾರೆ ಇನ್ನು ಆರ್ಥಿಕ ಅಸಮಾನತೆ ಹೆಚ್ಚು ಜಾತಿ ಅಸಮಾನತೆ ಗಟ್ಟಿಗೊಳ್ಳೋದು ಲಿಂಗ ಬೇರೆ ಬೇರೆ ಭಾಷಾ ಅಸಮರ್ಥ ಹಿರಿಯರೇ ವೇದಿಕೆ ಮೇಲೋ ಸ್ನೇಹಿತರೆ ಇವತ್ತು ಇಂಥ ನ್ಯಾಯಬದ್ಧ ಅರ್ಥಪೂರ್ಣ ಮತ್ತೆ ಉತ್ತಮ ಸಂದೇಶ ಇರೋ ಪ್ರತಿಭಟನಾ ಸಮಾವೇಶ ಕಾಂಗ್ರೆಸ್ ಅನ್ನ ತೊಲಗಿಸಿ ದಲಿತರನ್ನ ಉಳಿಸಿ ಅನ್ನೋದಕ್ಕೆ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ ಒಂದು ತಿಂಗಳಿಂದ ಕರ್ನಾಟಕದ ಅಹಿಂದ ಸಂಘಟನೆಗಳು ಒಕ್ಕೂಟ ನನ್ನನ್ನು ಜೊತೆಗೆ ಸೇರಿಸ್ಕೊಂಡು ಪ್ರೀತಿಯಿಂದ ಎಲ್ಲ ಕಡೆ ನಾವು ಕರ್ನಾಟಕದ ಮೂಲ ಮೂಲೆಗಳಲ್ಲಿ ಈ ವಿಚಾರದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಾ ಇದೀವಿ ಸಂಘಟನೆ ಮಾಡ್ತಾ ಇದ್ದೀವಿ ಬಹಳ ಮುಖ್ಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾರಾದರೂ ಅಹಿಂದ ಸಂಘಟನೆಯ ನಾಯಕರಂದ್ರೆ ಯಾರ ಕೃಷ್ಣ ಕಾವೇರಿನಲ್ಲಿ ಕೂತ್ಕೊಂಡು ದಲಿತ ವಿರೋಧಿ ವ್ಯವಸ್ಥೆಯನ್ನ ಇನ್ನೂ ದಲಿತ ವಿರೋಧಿ ಮಾಡ್ತಿರೋರು ಅಲ್ಲ ಯಾರಾದರೂ ಅಹಿಂದ ಸಂಘಟನೆ ನಾಯಕರಂದ್ರೆ ಯಾರು ಸಮ ಸಮಾಜಕ್ಕೋಸ್ಕರ ನಿಂತು ಶ್ರಮಿಸ್ತಿದರೋ ಈ ವೇದಿಕೆ ಮೇಲೆ ಕೂತ್ಕೊಂಡಿರೋ ಮುಖಂಡರು ನಾಯಕರು ಇವರು ನಿಜವಾದ ಅಹಿಂದ ಸಂಘಟನೆಯ ನಾಯಕರು ಮತ್ತೆ ನಮಗೆ ಹೋಳಗಿರಿ ರಾಮಯ್ಯ ಸರ್ ಹೇಳೋತರ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಮಾತನಾಡ್ತಾ ಬರುತ್ತೆ ನಾವು ಈ ನದಿನಲ್ಲಿ ಕೊಚ್ಕೊಳ್ಳೋ ತರ ಮಣ್ಣ ಆಗಬೇಡಿ ನದಿಯ ದಿಕ್ಕು ಬದಲಾಯಿಸೋ ಬಂಡೆ ಆಗಿ ಅಂತ ಹೇಳ್ತಾರೆ ನೋಡಿ ನಿನ್ನೆನು ಬಹಳ ದೊಡ್ಡ ನಮ್ಮ ಜಾತಿಯವರೇ ಹೋರಾಟ ಮಾಡಿದ್ದಾರೆ ಯಾಕೆ ಹೋರಾಟ ಮಾಡಿದ್ದಾರೆ ಈ ವ್ಯವಸ್ಥೆಗಳಿಗೆ ಚಂಚ ಆಗಬೇಕು ಈ ವ್ಯವಸ್ಥೆ ಗುಲಾಬರ ಆಗಬೇಕು ಈ ವ್ಯವಸ್ಥೆ ಮುಂದುವರ್ಸ್ಬೇಕು ಅಂತ ಇವರಲ್ಲ ಅವರಲ್ಲ ಬರೀ ನದಿಯಲ್ಲಿ ಕುಚ್ಕೊಳ್ಳೋ ಮಣ್ಣು ಆದ್ರೆ ಇಲ್ಲಿ ಕೂತಿರೋರು ನಿಜವಾದ ಬಂಡೆಗಳು ನಿಜವಾದ ಅಸಮಾನತೆ ಮಾಡೋರು ನೀವೆಲ್ಲ ಬಂಡೆಗಳು ನಿಮ್ಮಿಂದನೇ ಪರ್ಯಾಯ ಸಾಧ್ಯ ಮತ್ತೆ ಸ್ನೇಹಿತರೆ ನಮ್ಮ ಕಾಯಿಲೆ ಆದಾಗ ಎಲ್ಲಿ ಒಬ್ಬ ಡಾಕ್ಟರ್ ಹೋಗ್ತೀವಿ ಡಾಕ್ಟರ್ ಕಾಯಿಲೆ ಆದಾಗ ಡಾಕ್ಟರ್ ಕಾಯಿಲೆ ಏನು ಅಂತ ಗುರುತಿಸಿ ಕೊಡಬೇಕು ಇವತ್ತಿನ ದಿನ ಸಮಾಜನು ಕಾಯಿಲೆಗೊಂಡಿದೆ ಅದು ಇವರೆಲ್ಲ ಮಾತಾಡೋದ್ರೆ ಹತ್ತು ವರ್ಷದಿಂದ ಅಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಅಲ್ಲ ಹತ್ತು ಸಾವಿರ ವರ್ಷಗಳಿಂದ ಕಾಯಿಲೆ ಬಂದಿದೆ ಎಲ್ಲ ರೀತಿ ಅಸಮಾನತೆ ಜಾತಿ ಲಿಂಗ ವರ್ಗ ಭಾಷೆ ಧರ್ಮ ಉದ್ಯೋಗ ಎಲ್ಲ ರೀತಿ ಅಸಮಾನತೆ ಕೂಡ ಬಂದಿದೆ ಆ ಅಸಮಾನತೆಯ ಸಮಾಜಕ್ಕೆ ಮದ್ದೇನು ಮದ್ದೇನು ಅಂದ್ರೆ ಸಮಾನತೆ ಅಂದ್ರೆ ಏನು ಮಾಡಬೇಕು ನಾವು ತಲಮಟ್ಟದಿಂದ ಏರಿಸಬೇಕು ಅದರ ಜೊತೆ ಮೇಲಿಂದ ಇಳಿಸ್ಬೇಕು ಅದು ನ್ಯಾಯ ಇವರೆಲ್ಲ ಮೇಲಾಗಿ ಬೆಳೆದಿರೋರು ಅವರ ಶ್ರಮ ಬೆವರಿಂದ ಬೆಳೆದಿಲ್ಲ ಈ ಕೊಡುಗು ಅಸಮಾನತೆ ವ್ಯವಸ್ಥೆಯಲ್ಲಿ ಫಲಾನುಭವಿಗಳು ನೀವು ಕೂತಿರೋರು ಅನೇಕರು ಮೂಲ ಮೂಲದಲ್ಲಿ ಬಲಿ ಪಶುಗಳು ಸೊ ಆದ್ರೆ ಈ ವ್ಯವಸ್ಥೆ ಏನ್ ಮಾಡ್ತಾ ಇದೆ ಈ ರಾಜಕಾರಣಿಗಳು ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಸಿದ್ದರಾಮಯ್ಯ ಸರ್ಕಾರ ಈ ಅಸಮಾನತೆ ವ್ಯವಸ್ಥೆಗೆ ತುಪ್ಪ ಸುಡಿತಾ ಇದ್ದಾರೆ ಇನ್ನು ಆರ್ಥಿಕ ಅಸಮಾನ್ಯ ಹೆಚ್ಚು ಜಾತಿ ಅಸಮಾನತೆ ಗಟ್ಟಿಗೊಳ್ಳುದು ಲಿಂಗ ಧರ್ಮ ಬೇರೆ ಬೇರೆ ಭಾಷೆ ಅಸಮಾನತೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ ನಾವು ಇದನ್ನ ಫೈಟ್ ಮಾಡಬೇಕು ಅಂದ್ರೆ ಇತಿಹಾಸನ ಅರ್ಥ ಮಾಡ್ಕೋಬೇಕು ಬಹಳ ಜನ ಹೇಳ್ತಾರೆ ನಮಗೆ ಸಿದ್ದರಾಮಯ್ಯ ನಂಬಿಕೊಂಡಿದ್ವಿ ಆದ್ರೆ ಏನೋ ಒಂದು ವರ್ಷದಿಂದ ಅವ್ರು ಏನೋ ಒಂದು ಬೇರೆ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಒಂದು ವರ್ಷ ಸಮಸ್ಯೆ ಅಲ್ಲ ನಾಪ್ಕಟ್ಟಿಕ್ ಕಾಂಗ್ರೆಸ್ ಪಕ್ಷ ಶುರುವಾಗಿದ್ದು ಯಾವಾಗ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ನೂರ ನಲ್ವತ್ತು ವರ್ಷದ ಹಿಂದೆ ಯಾಕೆ ಶುರುವಾದ್ರು ಏನ್ ಬದಲಾವಣೆಗೆ ಶುರುವಾದ್ರ ಏನ್ ಪರಿವರ್ತನೆ ಶುರುವಾದ್ರ ಏನ್ ಉತ್ತಮ ಸಮಾಜಕ್ಕೆ ಶುರುವಾದ್ರ ಅಲ್ವೇ ಅಲ್ಲ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಶುರುವಾಗಿರೋ ಪಕ್ಷ ಅವರು ಸಿದ್ದರಾಮಯ್ಯ ಕೂಡ ಇರೋ ಪಕ್ಷ ಅವರು ಬರೀ ಅಧಿಕಾರ ಮಾತ್ರ ಮುಖ್ಯ ಉತ್ತಮ ಸಮಾಜ ಮುಖ್ಯ ಇಲ್ಲ ಇದು ಯಾರು ಗೊತ್ತಿತ್ತು ಇದ್ರ ಬಗ್ಗೆ ನಮ್ಮ ಮಾರ್ಗದರ್ಶಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಕೆರಿ ಖಾನ್ ಖಾನ್ಶೀರಾಮ್ ಮೂರು ಜನರಿಗೂ ಗೊತ್ತಿತ್ತು ಕಾಂಗ್ರೆಸ್ ಮೋಸ ಗೊತ್ತಿತ್ತು ಬಾಬಾ ಸಾಹೇಬ್ ಏನ್ ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾಂಗ್ರೆಸ್ ಎಲ್ಲಾರು ಸೋಸ್ತರದ್ದು ಗೊತ್ತಿತ್ತು ಗೊತ್ತಿತ್ತು ನಾನು ಯಾವುದೇ ಕಾರಣಕ್ಕೂ ಆ ಪಕ್ಷಕ್ಕೆ ಸೇರಲ್ಲ ಸದಸ್ಯನಾಗಲ್ಲ ಅವ್ರ ವಿರುದ್ಧ ಸೋತ್ರ ಪರವಾಗಿಲ್ಲ ಚುನಾವಣೆ ನಡೆಸ್ತೀನಿ ಅದೇ ಚುನಾವಣೆ ನಡೆಸಿದರೆ ಅವ್ರ ವಿರುದ್ಧ ಅವರ ಒಂದು ಪಕ್ಷ ಕಟ್ಟಿ ಅದು ನಮಗೆ ಸಂದೇಶ ತಂದೆ ಪೆರಿಯಾರ್ ಹೋರಾಟ ಮಾಡಿ ಇಪ್ಪತ್ ಮೂವತ್ ವರ್ಷ ಕಾಂಗ್ರೆಸ್ ಇದ್ದಿದ್ದನ್ನ ಅವ್ರು ತೆಗೆದಾಕಿ ಐವತ್ತೈದು ವರ್ಷದಿಂದ ದ್ರಾವಿಡ ಶಕ್ತಿ ಇದೆ ಯಾವ ಕಾಂಗ್ರೆಸ್ ಮೂಸು ನೋಡಕ್ಕಾಗಿಲ್ಲ ತಮಿಳ್ನಾಡಿನಲ್ಲಿ ಕಾಂಚಿರಾಮ್ ಹೇಳ್ತಾರೆ ಹುಲ್ಲಲು ಮಲಗಿರೋ ಹಾವು ಕಾಂಗ್ರೆಸ್ ಅನ್ನೋದು ಗೊತ್ತಿತ್ತು ಮತ್ತೆ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಇವತ್ತಿನ ದಿನ ನಮ್ ಎಲ್ಲರಿಗೂ ಮನುವಾದ ನಮ್ಮ ಬಹಳ ದೊಡ್ಡ ಶತ್ರು ಪ್ರಾಮಾಣ್ಯವಾದ ಬಹಳ ದೊಡ್ಡ ಶತ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಒಟ್ ಕಾಂಗ್ರೆಸ್ ಇನ್ ಗಾಂಧಿ ಅಂತ ಅಂಡೀತಾರೆ ಮನುವಾದ ಅಂದ್ರೆ ಕಾಂಗ್ರೆಸ್ ಹೇಳ್ತಾರೆ ಗಾಂಧಿ ಅಂದ್ರೆ ಬ್ರಾಹ್ಮಣ್ಯ ಕಾಂಚಿರಾಮ್ ಹೇಳ್ತಾರೆ ಗಾಂಧಿವಾದನೇ ಆಧುನಿಕ ಮನುವಾದ ಇವತ್ತು ಅದೇ ಗಾಂಧಿವಾದ ರೂಪದಲ್ಲಿ ಅದೇ ಮನುವಾದ ಆಧುನಿಕ ಮನುವಾದ ಯಾರ ವಾದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾದನೆ ಮನುವಾದ ಆಗಿದೆ ಬಣ್ಣ ಬಣ್ಣದ ಮಾತ್ಗಳು ಹಾಡಿದ ತಕ್ಷಣ ನಿಮ್ಮ ಯೋಜನೆಗಳು ಜನವಿರೋಧಿ ಇದೆ ಅದು ನಮಗೆ ಎದ್ದು ಕಾಣ್ತಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಅವರೇ ನೋಡಿ ಏನು ಮಾಡಿದ್ದಾರೆ ಹರಿರಾಮ ಅವರೇ ಆ ಥರ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣ ದಲಿತರಿಗೆ ದುಡ್ಡನ್ನ ಚಾಟಿ ನೀಡಬೇಕು ಹೊರತು ದಲಿತರ ದುಡ್ಡನ್ನ ಕಿತ್ತು ಕೊಡೋದು ಏನು ಯಾರಿವತ್ತಿನ ದಿನ ಗುಣಿಸಲು ಬದುಕ್ತಾ ಇದ್ದಾರೆ ಯಾರಿವತ್ತಿನ ದಿನ ಬೇರೆ ಬೇರೆ ಚೋಪಡಿಗಳಲ್ಲಿ ಸ್ವಮ್ಗಳಲ್ಲಿ ದೊಡ್ಡ ಪ್ರಮಾಣದ ಜೈಲುಗಳಲ್ಲಿ ಅದು ಹೆಚ್ಚಾಗಿ ದಲಿತರ ಆದಿವಾಸಿಗಳು ಅಲೆಮಾರಿಗಳು ನಾನ್ ಸಾವಿರಾರು ಜೋಪಡಿಗಳು ನೋಡಿದೀನಿ ಯಾವ ಆಯ್ತು ಒಕ್ಕಲಿಗರ ಬ್ರಾಹ್ಮಣರ ಜೋಪಡಿಯಲ್ಲಿ ಬರೀತಾ ಇಲ್ಲ ಈ ವ್ಯವಸ್ಥೆನೆ ಅಸಮಾನವಾಗಿದೆ ಆದ್ರೆ ನಿಮಗೆ ನಿಮ್ಮ ತಾಪಿ ಹಚ್ಚೋ ಸ್ಕೀಮ್ಗಳಿಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ದಲಿತರು ದುಡ್ಡು ಕಿತ್ಕೊಂತಿರಲ್ಲ ನಿಮ್ಮ ಪಕ್ಷದಲ್ಲೇ ಒಬ್ಬ ಸಾಧಾರಣ ಎಂ ಎಲ್ ಎಗೆ ಅಂಕಿಅಂಶಗಳ ಪ್ರಕಾರ ಅರವತ್ತು ಕೋಟಿ ದುಡ್ಡಿದೆ ಅಂದ್ರೆ ಎಷ್ಟೋ ಜನ ನೂರು ಸಾವಿರಾರು ಕೋಟಿ ಇದೆ ಅವ್ರ ಮೇಲೆ ತೆರಿಗೆ ಹಾಕ್ರಿ ಅವ್ರ ದುಡ್ಡು ಕಿತ್ಕೊಂಡು ಮರು ಹಂಚಿಕೆ ಮಾಡಿ ತದೇ ಯಾಕೆ ಕೊಟ್ಟೆ ಬಳಿತೀರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನಾರಲ್ಲಿ ಅನೇಕರು ಖಾಸಗಿ ವಲಯದ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಿದೀರ ಏನ್ ಮಾಡೋದು ಮುಖ್ಯಮಂತ್ರಿ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಲಾಠಿ ಚಾರ್ಜ್ ಮಾಡಿ ಹೊಡೆದು ಜೇಲ್ಗೆ ಹಾಕಿ ಇಪ್ಪತ್ತೆಂಟು ಜನ ಯುವಕರನ್ನ ಭಾಷೆಗೋಸ್ಕರ ಭಾಷೆ ಜಾತಿ ಲಿಂಗ ಪ್ರತಿ ಮೀಸಲಾತಿ ಬೇಕು ಇವಾಗ ಒಂದು ಮಧ್ಯಾಹ್ನ ತಂದಿದ ತಕ್ಷಣ ಕ್ಯಾಬಿನೆಟ್ ಅಲ್ಲಿ ರಾತ್ರೋ ರಾತ್ರಿ ಅದನ್ನ ಕಸದ್ ಬುಡ್ಡಿನ ಹಾಕ್ತಾರೆ ಯಾಕೆ ಯಾರೋ ಕೆಲವು ಶ್ರೀಮಂತರು ಪೋಸ್ಟ್ ಹಾಕಿದ್ದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿದ್ದೆ ಕೆಡಿಸೋರು ಯಾವೊಂದು ಬಿ ಜೆ ಪಿ ಜೆ ಡಿ ಎಸ್ ಅಥವಾ ಶ್ರೀಮಂತ ಕಾರ್ಪೊರೇಟ್ಸ್ ವಾರ್ತೆಗಳಲ್ಲ ನಿಮಗೆ ನಿಜವಾದ್ರು ನಿದ್ದೆ ಕೆಡಿಸೋರು ನಮ್ಮಂತ ಸಮಾನತವಾದಿಗಳು ನೈಜ ಅಂಬೇಡ್ಕರ್ ವಾದಿಗಳು ಮಾಡಿ ನೀವು ಟಾಸ್ಕಿಗಳನ್ನು ನಿರ್ಮಿಸಲಾಗ್ತೀವಿ ಮತ್ತೆ ನಮಗೆ ಪಿಟಿ ಸಿ ಅಲ್ಲಿ ದೊಡ್ಡ ಮಟ್ಟ ತಿಂಗಳೇ ಎಷ್ಟೋ ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು ಪಿಟಿ ಸಿ ಅವರ ಹೋರಾಟ ವಿಚಾರದಲ್ಲಿ ಇವತ್ತು ನಿಮ್ಗೆ ಗೊತ್ತಿದೆ ದಲಿತರು ವಂಚಿತ ಭೂಮಿ ಭೂಮಿ ವಂಚಿದ್ರು ಆದಿವಾಸಿಗಳು ಭೂಮಿ ಆದ್ರೆ ಆ ಸಮುದಾಯಗಳ ನ್ಯಾಯ ಒದಗಿಸುತ್ತೆ ನೀವೇನ್ ಮಾಡ್ತೀರ ಪಿ ಇದು ಮೂಡಾ ಹಗರಣದಲ್ಲಿ ಆರು ಲಕ್ಷ ತಗೊಂಡು ಎಂಟು ಕೋಟಿ ಅಂತ ನೀವು ಇಪ್ಪತ್ತ್ ನಲ್ಲಿ ಡಿಕ್ಲೇರ್ ಮಾಡಿ ಇವಾಗ ಅರವತ್ತೆರಡು ಕೋಟಿ ರೂಪಾಯಿ ದುಡ್ಬೇಕು ಅಂತೆಲ್ಲ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ದೇವರಾಜ ಅನಸ್ಸು ಬುಡ್ ಮಾಡಿದಾಗ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಅಂತೀರ ಭಾರತ ರತ್ನ ಪ್ರಶಸ್ತಿಯಿಂದ ನಮಗೇನು ಉಪಯೋಗ ಇಲ್ಲ ನಮಗೇನು ಬೇಕು ಅಂದ್ರೆ ದೇವರಾಜ ನೀವು ಹೇಳೋ ಬಿಲ್ಡ್ ಅಪ್ ತರ ಭೂ ಸುಧಾರಣೆ ಮಾಡ್ದಲ್ಲ ನಮಗ್ ನ್ಯಾಯ ಒಂದು ಒದಿಸ್ಕೊಡಿ ಪಿ ಟಿ ಸೇಲ್ ವಿಚಾರದಲ್ಲಿ ನ್ಯಾಯ ಒದಿಸ್ಕೊಡಿ ಅಂತ ನಾವು ಹೇಳ್ತೀವಿ ಮತ್ತೆ ಮುಖ್ಯವಾಗಿ ಜಾತಿ ಜನಗಣತಿ ಜಾತಿ ಜನಗಣತಿ ಅನ್ನೋದು ಒಂಬತ್ತು ವರ್ಷಗಳಿಂದ ನಡೀತಾ ಇದೆ ಇನ್ನೂರು ಇನ್ನೂರ ಐವತ್ತು ಕೋಟಿ ಅದನ್ನ ಏನ್ ಅದನ್ನ ಇವತ್ತಿಗೂ ಅದನ್ನು ಬಿಡುಗಡೆ ಮಾಡಿ ಲಿಂಗಾಯ್ತು ಮತ ಚದುರತ್ತೆ ಅಂತ ಎರಡು ತಿಂಗಳಲ್ಲಿ ಆರಾಮಾಗಿ ಪ್ರತ್ಯೇಕ ಬಸವ ಧರ್ಮ ಮಾಡ್ತೀರಾ ಆದ್ರೆ ದಲಿತರಿಗೆ ಆದಿವಾಸಿಗಳಿಗೆ ಶೂದ್ರರಿಗೆ ಎಲ್ಲರಿಗೂ ನ್ಯಾಯ ಸಿಗತ್ತೆ ಅಂತ ನೀವು ಜಾತಿ ಜನಗಳಿಗೆ ಬಿಡುಗಡೆ ಮಾಡಲ್ಲ ಲಿಂಗಾಯತ ಒಕ್ಕಲಿಗರ ವಿರೋಧ ಮಾಡ್ತಿರೋ ತಾಳ ತಕ್ಕಂತೆ ಕುಣಿತಾ ಇದ್ದೀರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನೋಡಿ ನಿಮ್ಮ ರಾಹುಲ್ ಗಾಂಧಿ ಹೈಕಮಾಂಡ್ ತೊಡ್ದಾಗ ಮೋದಿಗೆ ಸೆನ್ಸಸ್ ಮಾಡಿ ಅಂತ ಹೇಳ್ತಿರಲ್ಲ ದೊಡ್ಡದಾಗಿ ಪೇಪರ್ ಅಲ್ಲಿ ಬರ್ತಿರಲ್ಲ ರಾಹುಲ್ ಗಾಂಧಿ ಅವರೇ ಬಂದ್ ಹೇಳಿ ಸಿದ್ದರಾಮಯ್ಯನವ್ರಿಗೆ ಇಲ್ಲೇ ನಿಮ್ ಅಧಿಕಾರ ಇದೆ ಒಂದು ಕೊಡಿ ನಮ್ಮ ಜಾತಿ ಜನಗಣತಿ ಅದ್ರ ತಕ್ಕಂತೆ ಯೋಜನೆಗಳು ಸದ್ರಿ ಬರಿ ನಿಮ್ ಪಾರ್ಪಲ್ ನಂಬಿಕೆ ನಮ್ಗೆ ತೋರಿಸಿ ನಿಮ್ ಬದಲಾವಣೆ ಅನೇಕ ಸಮಸ್ಯೆಗಳಿದೆ ರೈತರ ಬಗ್ಗೆ ಸಮಸ್ಯೆಗಳು ಭ್ರಷ್ಟಾಚಾರ ಹದಗೆಟ್ಟೋಗಿದೆ ಭಾಷೆ ಬಿಟ್ಟು ಅದ್ಯಾವುದೋ ಮೌಟ್ಯ ಅನಾವರಣ ಮಾಡ್ತಾರೆ ಮಹಿಳೆಯರ ವಿಚಾರದಲ್ಲಿ ಸಿನಿಮಾ ಹೀರೋಗಳಿಗೆ ನೀವು ಹೋಗೊಟ್ಟು ಪ್ರಚಾರ ಮಾಡ್ತಿರ ಮುಖ್ಯಮಂತ್ರಿ ಸಿನಿಮಾಗಳಿಗೆ ಆದ್ರೆ ಮಹಿಳೆಯರಿಗೆ ದೌರ್ಜನ್ಯ ಆಗ್ತಿದ್ದಾಗ ಒಂದು ಪುಡಿಕ್ ಪಿಟಿಕ್ ನಮಗೆ ಕೇವಲ ಮುಡ ಹಗರಣದ ಆರೋಪದ ಮೇಲೆ ನಿಮ್ಮ ರಾಜೀನಾಮೆ ಕೇಳ್ತಾ ಇಲ್ಲ ನಿಮ್ ಇಡೀ ವ್ಯವಸ್ಥಿತ ವೈಫಲ್ಯದಿಂದ ನೀವು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದು ಬರೀ ಕಾಂಗ್ರೆಸ್ ಹಠಾವ್ ದಲಿತ ಸಿದ್ದರಾಮಯ್ಯ ಅವರೇ ಹಠಾವ್ ದಲಿತರ ಬಚಾವ್ ಅನ್ನೋ ದೊಡ್ಡ ಮಟ್ಟಕ್ಕೆ ಪರಿವರ್ತನೆ ಬೇಕು ಕರ್ಕೊಳ್ಳಿ ನಿಮ್ ಪಕ್ಷದಿಂದ ಮತ್ತೊಬ್ಬ ಬರುವ ಅಧಿಕಾರಕ್ಕೊಂಬನ್ನಿ ಅವ್ರು ಏನಾದ್ರು ಒಳ್ಳೇದು ಮಾಡ್ತಿರೋ ಚಾನ್ಸ್ ಸಿಗಲಿ ನಿಮ್ ಹಬ್ಬ ಮಾತ್ರ ಮುಖ್ಯ ಆಗ್ಬಾರ್ದು ಆ ಬೇಡಿಕೆ ಇಟ್ಕೊಂಡಿದೀವಿ ಇವತ್ತು ಮತ್ತೆ ಸ್ನೇಹಿತರ ಇಟ್ಕೊಳ್ಳಿ ಇವತ್ತು ನಾವು ಅಸ್ಮಿತೆ ಪರವಾಗಿ ನಾವೇನಾದ್ರು ಹೋರಾಟ ಮಾಡಿದ್ರೆ ನಮ್ಮ ಬದಲಾವಣೆ ಇಲ್ಲ ಸಿದ್ಧಾಂತದ ಪರ ಹೋರಾಟ ಮಾಡಬೇಕು ಯಾಕಂದ್ರೆ ಬಾಬಾ ಸಾಹೇಬರು ದಲಿತರೆ ಕಾಚಿರಾಮ ದಲಿತರೆ ಅವ್ರ ವಿರುದ್ಧ ನಿಂತಿರೋ ಯಾರ್ಯಾರು ಪ್ರಭಾವಿ ಜಾತಿಯವರು ನಿಂತಿದ್ರು ವ್ಯವಸ್ಥಿತ ಶಕ್ತಿಯವರು ನಿಂತಿದ್ರು ಕಾಂಗ್ರೆಸ್ ದಲಿತರು ನಿಂತಿದ್ರು ಅಂದ್ರೆ ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ ಅಂದ್ರೆ ಯಾರು ನಮ್ಮವ್ರ ಅಂದ್ರೆ ನಮ್ ಜಾತಿನಲ್ಲಿ ಹುಟ್ಟಿರೋರು ನಮ್ಮ ಉಪಜಾತಿನಲ್ಲಿ ಹುಟ್ಟಿರೋ ನಮ್ಮವರಲ್ಲ ನಮ್ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ ನಮ್ಮ ಊರಿನಲ್ಲಿ ರಕ್ತ ಸಂಬಂಧವ್ರು ನಮ್ಮವರಲ್ಲ ಸಮಾನತೆ ನ್ಯಾಯ ವೈಜ್ಞಾನಿಕತೆ ಅಳವಡಿಸ್ಕೊಂಡು ಚಳುವಳಿ ನಿಂತಿರೋ ಮನುಷ್ಯರು ನಮ್ಮವರು ಆ ನಮ್ಮವರು ಇಲ್ಲಿ ನಿಂತಿರೋರೆ ನಮ್ಮೆಲ್ಲರೂ ನಾವೆಲ್ಲರೂ ಗೊತ್ತೆ ಮತ್ತೆ ಕೊನೆಯದಾಗಿ ಹೇಳ್ತೀನಿ ಬಹಳ ಮುಖ್ಯವಾಗಿ ನಾವು ಕೇಳ್ಕೊಳ್ಳಿ ಒಂದು ಉದಾಹರಣೆ ಇದೆ ದೂರದ ತೋಳ ನಿಂತಿರುತ್ತೆ ತೋಳ ನಮ್ಮ ತಿನ್ನದ್ ಬರುತ್ತೆ ನಮ್ಗೆ ಗೊತ್ತಿರುತ್ತೆ ತೋಳದಿಂದ ದೂರ ಇರ್ತೀವಿ ಅದು ಯಾರು ಅದು ಬಿಜೆಪಿ ನಮ್ಗೆ ಗೊತ್ತಿದೆ ಅವ್ರ ವಿರೋಧ ಇದೆ ಜನ ವಿರೋಧಿ ಇದ್ದಾರೆ ಕೋಮುವಾದ ಇದ್ದಾರೆ ನಮ್ಮ ನ್ಯಾಯ ಒದಗಿಸುವಂತ ತೋಳ ಆದ್ರೆ ಬಹಳ ಅಪಾಯಕಾರಿ ಯಾರು ಅಂದ್ರೆ ಗೀರ್ ಗಿರಾಗಿ ನಡ್ಕೊಂಡು ಬಂದು ಪ್ರೀತಿಯಿಂದ ಮಾತಾಡ್ಸೋ ನರಿ ಆ ನರಿ ಬುದ್ಧಿನೇ ಈ ಕಾಂಗ್ರೆಸ್ ವಾದ ಆ ನರಿ ನಮ್ಗೆ ಯಾವ ಶತ್ರು ಆ ನರಿ ನಮ್ಗೆ ಯಾವತ್ತೂ ಸಹ ನಂಬಕ್ಕಾಗಲ್ಲ ನಮಗೆ ಪರಿವರ್ತನೆ ಬೇಕು ಬೇರೆದ ಒಂದು ಚಳುವಳಿ ಬೇಕು ಸಮಾನತೆ ನ್ಯಾಯ ವೈಜ್ಞಾನಿಕತೆ ಬೇಕು ಇವತ್ತು ನಿಮ್ ಎಲ್ಲರ ಜೊತೆ ಸೇರಿ ಮಾತಾಡಿ ನಿಮ್ಗೆ ಅವಕಾಶ ಸಿಕ್ಕ ಬಹಳ ಸಂತೋಷ ಒಂದು ಅಕ್ಕ ಮಾದೇ ವರ್ಷ ಹೇಳಿ ನಾನು ಮಾತು ಮುಗಿಸ್ತೀನಿ ವೇದ ಶಾಸ್ತ್ರ ಪುರಾಣ ಆಗಮಂಗಳ ಪುಟ್ಟಲು ಪುಟ್ಟುತ್ತ ನುಚ್ಚು ಇವ ಕಣಿವಲೇಖೆ ಅತ್ತರಿತ್ತ ಹರಿದ ಮನವ ಶಿರುವ ನರಿದಡೆ ಪಕ್ಷ ಬರಿಯರು ಬಯಲು ಚೆನ್ನೇ ಇವತ್ತಿನ ಜೊತೆ ಸೇರಿ ಈ ಸಮಾವೇಶ ಜೊತೆ ಬಹಳ ಸಂತೋಷ ಇವತ್ತಲ್ಲ ಹತ್ತು ಇಪ್ಪತ್ ಮೂವತ್ ನಲವತ್ ನಮ್ಮ ಜೀವ ಪೂರ ನಾವು ಈ ಸಾಧನೆ ಮುಂದುವರಿಸಬೇಕು ಸಮಾನತೆ ನ್ಯಾಯ ವೈಜ್ಞಾನಿಕತೆ ಯಾರು ಸಂವಿಧಾನಕ್ಕೆ ತಿಳಿತಾ ಇದಾರೆ ಅಂದ್ರೆ ಯಾರು ಕಂಠ ಪಾಠ ಮಾಡಿಕೊಂಡು ಚಾಟ ಮಾಡೋರಲ್ಲ ಯಾರು ಅದನ್ನ ಅಳವಡಿಸ್ಕೊಂಡು ಬದುಕಿ ನೀಲಿ ಚಂಡ ಸಮಾನತೆ ಪರ ನಿಂತ್ಕೊಳ್ಳೋರು ನಾವೇ ಸಂವಿಧಾನದ ರಕ್ಷಕರು ಅಂತ ಹೆಮ್ಮೆಯಿಂದ ಹೇಳ್ತೀನಿ ಅದನ್ನ ಅವೆಲ್ಲ ಮುಂದುವರೆಸೋಣ ಜೈ ಕರ್ನಾಟಕ ಜೈ ಬೈ